हम गरीबों ने मोहम्मद का सहारा।
ಉಪ್ಪರಪೇಟೆಯಲ್ಲಿ ಸಡಗರ ಸಂಭ್ರಮದಿಂದ ಗಂಧೋತ್ಸವ ಆಚರಣೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪರಪೇಟೆ ಗ್ರಾಮದ ಹಜರತ್ ಸೈಯದ್ ಸಿಂಜಿಂದೆ ಮದರ್ ಝಾವಲಿ ಮತ್ತು ಹಜರತ್ ಬಡ್ತೆ ಪೀರ್ ಬಾಬಾ ದರ್ಗಾ ಗಂಧೋತ್ಸವ ಕಾರ್ಯಕ್ರಮ ರಾತ್ರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಗಂಧೋತ್ಸವದ ಅಂಗವಾಗಿ ದರ್ಗಾದ ಒಳಗೆ ಮತ್ತು ಹೊರಗಡೆ ವಿಶೇಷ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ವಿವಿಧ ಬಣ್ಣಗಳ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿಯಲ್ಲಿ ದರ್ಗಾ ವಿದ್ಯುತ್ ದೀಪಗಳಿಂದ ಬಹುದೂರದವರೆಗೂ ಜಗಮಗಿಸುತ್ತಿತ್ತು. ಪ್ರತಿ ವರ್ಷ ಗಂಧೋತ್ಸವವನ್ನು ಹಿಂದೂ ಮುಸ್ಲಿಮರು ಸೇರಿ ಒಟ್ಟಾಗಿ ಮಾಡುತ್ತೇವೆ. ಪುರಾತನ ಕಾಲದಿಂದಲೂ ಈ ಪದ್ಧತಿ ಮುಂದುವರಿಯುತ್ತಾ ಬರುತ್ತಿದೆ. ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸೈಯದ್ ಅಫ್ಸರ್ ಮತ್ತು ಸೈಯದ್ ರಫೀಕ್ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಸೈಯದ್ ಜಿಯಾವುಲ್ಲಾ, ಆಸಿಫ್, ಸೈಯದ್ ರಿಜ್ವಾನ್, ಜಬೀ ಸೇರಿದಂತೆ ದರ್ಗಾ ಕಮಿಟಿಯ ಎಲ್ಲಾ ಪದಾಧಿಕಾರಿಗಳು, ಗ್ರಾಮದ ಎಲ್ಲಾ ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಉಪ್ಪರಪೇಟೆ ಗ್ರಾಮದಿಂದ <clears throat> ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಇಸ್ವಿ 753 ಗಂಧೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಈ ದಿನ ಏನಂದರೆ, ಎಲ್ಲ ಊರದವರು, ನಮ್ಮ ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಸೇರಿ 753ನೇ ಗಂಧೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಸಾಯಂಕಾಲ ಊಟದ ವ್ಯವಸ್ಥೆ ಕೂಡ ಇತ್ತು. ಎಲ್ಲ ಊರವರು ಬಂದು ಇದರಲ್ಲಿ ನಮಗೆ ಒಂದು ಕುತೂಹಲವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದೇ ಥರ ಇವಾಗ ದರ್ಗಾ ಹತ್ರದಿಂದ ಊರೆಲ್ಲ ಗಂಧೋತ್ಸವದ ಮೆರವಣಿಗೆ ಬೀದಿ ಬೀದಿ ಹೋಗಿ ಮತ್ತು ದರ್ಗಾ ಹತ್ರ ಬಂದು ಗಂಧೋತ್ಸವವನ್ನು ಅರ್ಪಣೆ ಮಾಡ್ತೀವಿ. ಇವತ್ತು 753ನೇ ಹಜರತ್ ಜಿಂದ ಮದರ್ ಶಾವಲಿ ಮತ್ತು ಬರ್ತೆ ಪೀರ್ ಬಾಬಾ ಹಜರದ್ದು ಗಂಧೋತ್ಸವವನ್ನು ನಮ್ಮ ಊರಿನ ಉಪ್ಪರಪೇಟೆ ಗ್ರಾಮದ ನೌಜವಾನ್ ಕಮಿಟಿ ಮತ್ತು ಊರಿನ ಎಲ್ಲ ಹಿರಿಯರು, ಮುಖಂಡರು, ನಮ್ಮ ಹಿಂದೂ ಬಾಯಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಉಪ್ಪರಪೇಟೆ ಎಲ್ಲ ದೊಡ್ಡವರಿಗೂ ಚಿಕ್ಕವರಿಗೂ ನಮ್ಮ ದರ್ಗಾ ಕಮಿಟಿಯಿಂದ ಹೃದಯಪೂರ್ವಕವಾಗಿ ಅವರನ್ನು ನಾವು thanks ಹೇಳ್ತಾ ಇದ್ದೀವಿ.
अलैकुम।
ये संदोल शरीफ मनाया गया है। तमाम जिंदे मदार शावली और बढ़ते पीर बाबा का संदोल 750 पोतीनवा संदोल मनाया गया है और इसमें तमाम गांव वालों का बहुत तहे दिल से शुक्रिया अदा करते हैं। उनका बहुत बड़ा ताउन हुआ है आज तक भी तमाम गांव वालों का, और दरगाह कमेटी के तरफ से तमाम गांव वालों का शुक्रिया अदा करते हुए, तमाम हिंदू भाइयों का शुक्रिया अदा करते हुए और हमारी बात दरगाह कमेटी वाले तमाम और इसमें नाम फिट कर डालती नामा किसके दिन मिस हो गया तो माफ़ कर लियो भाई।